ಗುರುವೆಂದರೆ ಜ್ಞಾನ, ಬೆಳಕು, ಹಿರಿಮೆ. ಗುರುವೆಂದರೆ ಮಾತಾ, ಪಿತಾ, ದಯೆ, ಕ್ಷಮೆ. ಹೀಗೆ ಗುರು ಎನ್ನುವ ತತ್ವದ ಶಕ್ತಿಯ ಅನೇಕ ಆಯಾಮಗಳನ್ನು ನಾವು ತಿಳ್ಕೋಬೇಕಾದರೆ ಮೊದಲು ಗುರುವಿನ ಜೀವನವನ್ನು ನಾವು ಅರಿಯಬೇಕು. ಅವರ ಜೀವನ ಚರಿತ್ರೆಯನ್ನು ಪುನಃ ಪುನಃ ಕೇಳಬೇಕು. ಆಗ ಮಾತ್ರ ಗುರುವಿನ ಪ್ರಜ್ಞೆಯ ಮೊದಲ ಅನುಭವವನ್ನು ನಾವು ಹೊಂದಲು ಸಾಧ್ಯ. ಜಗತ್ತಿಗೆ ಆದಿ ಗುರುವಾದ ಭಗವಂತ ಶ್ರೇಷ್ಠ ಆತ್ಮಗಳನ್ನು ಆಯ್ದುಕೊಂಡು ಗುರುವಿನ ರೂಪದಲ್ಲಿ ನಮಗೆ ಕಾಣಿಸುತ್ತಾನೆ. ಹಾಗಾಗಿ ಗುರು ಸಾಕ್ಷಾತ್ ಪರಬ್ರಹ್ಮ. ಗುರುವಿನ ಶಕ್ತಿ ವಲಯದಲ್ಲಿ ಕಬ್ಬಿಣದಂತಿರುವ ನಮ್ಮ ಅಹಂಭಾವ ಚಿನ್ನದಂತೆ ಪರಿವರ್ತಿತವಾಗುತ್ತದೆ. ಗುರುವಿನ ಕರುಣೆಯಿಂದ ನಮ್ಮ ಬದುಕು ಹೂವಾಗುತ್ತದೆ, ಹಣ್ಣಾಗುತ್ತದೆ. ಗುರುವೆಂದರೆ ಮಂಚಾಲೆ ರಾಘಪ್ಪ ಅನ್ನೋದು ಭಕ್ತಜನರು ಅಂತಃಕರಣದಿಂದ ನುಡಿಯುವಂಥ ಮಾತು. ರಾಯರೆಂದರೆ ಏತಕ್ಕಾಗಿ ಈ ಭಾವುಕತೆ, ಈ ಭಕ್ತಿ, ಈ ಶ್ರದ್ಧೆ? ಇದನ್ನು ನಾವು ಸ್ವಲ್ಪ ಯೋಚನೆ ಮಾಡಿದಾಗ ನಮ್ಮ ಅಂತಃಚಕ್ಷುಗಳಿಗೆ ಹೊಳೆಯೋದು ಒಂದು ಕರುಣೆಯ ಕಡಲು, ವಾತ್ಸಲ್ಯದ ಕ್ಷೀರ ಸಾಗರ. ಈ ಸಾಗರದಲ್ಲಿ ಮಹಿಮೆಗಳು ಅನ್ನೋ ಅನರ್ಘ್ಯ ಮುತ್ತುರತ್ನಗಳು. ಹೀಗಾಗಿ ಗುರುರಾಜರೆಂದರೆ ಮಹಿಮಾ ಸಾಗರ. ಅವರ ಮಹಿಮೆಗಳು ಒಂದಕ್ಕಿಂತ ಒಂದು ಭಿನ್ನ ವಿಭಿನ್ನ, ನಿತ್ಯ ನೂತನ, ನವನವೀನ.
ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತಃ ರಾಘವೇಂದ್ರ ತ್ವಮಾಶ್ರಯೇ.